ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾನು ನಿಮ್ಮ ವಿದ್ಯಾ. ನೋಡಿ, ಇವತ್ತು ನಾನು ಉದ್ಕ ಮುದ್ದೆ ಮಾಡ್ತಾಯಿದ್ದೀನಿ. ಉದ್ಕ ಮುದ್ದೆ ಮಾಡೋದಕ್ಕೆ ಒಂದು ಲೋಟ ಬೇಳೆನ ತೊಳೆದು ಇಟ್ಕೊಂಡಿದ್ದೀನಿ. ನೋಡಿ, ಮತ್ತು ಸ್ಟವ್ ಹಚ್ಬಿಟ್ಟು, ನೋಡಿ ಸ್ಟವ್ ಹಚ್ಚಿದ್ದೀನಿ. ಸ್ಟವ್ ಹಚ್ಬಿಟ್ಟು ತೊಳೆದಿಟ್ಟಿದ್ದೀವಲ್ಲ ಆ ಬೇಳೆಗೆ ನಾವು ಸ್ವಲ್ಪ ನೀರು ಹಾಕ್ತೀನಿ. ಮತ್ತು ಬರೀ ಬೇಳೆ ಉದ್ಕ ಅಂತ ಅಂದ್ಕೋಬೇಡಿ, ಅದ್ರ ಜೊತೆಯಲ್ಲಿ ನಾನು ನೋಡಿ ಈ ಸೊಪ್ಪನ್ನು, ಸೊಪ್ಪು ಮತ್ತು ಬೇಳೆ ಹಾಕ್ಬಿಟ್ಟು ಉದ್ಕ ಮುದ್ದೆ ಮಾಡ್ತಾಯಿದ್ದೀನಿ. ಉದ್ಕ ಮುದ್ದೆ ಸೊಪ್ಪನ್ನು ಸೋಸ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಸೊಪ್ಪು ಮತ್ತು ಬೇಳೆ ಹಾಕ್ಬಿಟ್ಟು ಉದ್ಕ ಮಾಡ್ತೀನಿ. ನೋಡಿ, ಬೇಳೆ ಬೇಯಿಸೋಕೆ ಹಾಕಿದ್ದೀನಿ. ಬೇಳೆ ಅರ್ಧ ಬೇಯಬೇಕು, ಆವಾಗ ಈ ಸೊಪ್ಪು ಹಾಕಬೇಕು ನಾವು. ನೋಡಿ ಎಷ್ಟು ಫ್ರೆಶ್ ಇದೆ. ಮೊನ್ನೆ ನಾನು ರೊಟ್ಟಿ ಜೊತೆಗೆ ಪಲ್ಯ ಮಾಡಿ ತೋರಿಸಿದ್ದೆ ಸೊಪ್ಪನ್ನು ಬೇಯಿಸಿ. ಇವತ್ತು ಅದೇ ಸೊಪ್ಪಿಂದ ಮತ್ತೆ ತಗೊಂಡು ಬಂದ್ಬಿಟ್ಟು ಸೊಪ್ಪು ಉದ್ಕ ಮುದ್ದೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹೊಲದಲ್ಲಿ ಬೆಳೆದಿರುತ್ತಲ್ಲ, ಚೆನ್ನಾಗಿರುತ್ತೆ ಉದ್ಕ ಮುದ್ದೆ ಮಾಡಿ ಊಟ ಮಾಡಿದರೆ. ಅದಕ್ಕೆ ಉದ್ಕ ಮುದ್ದೆ ಮಾಡಿ ತೋರಿಸ್ಬೇಕು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಜಾಸ್ತಿ ಕೆಲಸ ಆಗುತ್ತೆ ಇದು ಉದ್ಕ ಮುದ್ದೆ ಮಾಡಬೇಕು ಅಂದರೆ. ಪರವಾಗಿಲ್ಲ, ಇಷ್ಟಪಟ್ಟು ತಿನ್ನಬೇಕು ಅಂದರೆ ಕಷ್ಟ ಆದರೂ ಮಾಡಲೇಬೇಕು. ಚೆನ್ನಾಗಿರುತ್ತೆ. ನೀವು ಕೂಡ ಈ ಥರ ಮಾಡಿ ಟ್ರೈ ಮಾಡಿ ಬನ್ನಿ. ಮಾಡ್ತೀನಿ ಇವಾಗ, ನೀವು ಕೂಡ ನೋಡಿ ಒಂದ್ಸಲ ಟ್ರೈ ಮಾಡಿ. ಹೊಲದಿಂದ ಸೊಪ್ಪನ್ನು ತಗೊಂಡು ಬಂದುಬಿಟ್ಟು ಈ ರೀತಿ ಉದ್ಕ ಮುದ್ದೆ ಮಾಡೋದು ಊಟ ಮಾಡಿ ಚೆನ್ನಾಗಿರುತ್ತೆ. ಬನ್ನಿ ಮಾಡೋಣ. ನೋಡಿ, ಸೊಪ್ಪು ಬೇಳೆ ಬೆಂದಿದೆ, ಬೇಯ್ತಾ ಇದೆ. ಇನ್ನೊಂದು ಸ್ವಲ್ಪ ಬೇಯಬೇಕಿದು. ಪೂರ್ತಿ ಬೇಯೋಷ್ಟರಲ್ಲಿ ನಾನು ಸ್ವಲ್ಪ ಮಸಾಲೆ ಎಲ್ಲ ಹುರ್ಕೋಬೇಕು. ನೋಡಿ, ಮಸಾಲೆನ ಹುರ್ಕೊಳಕ್ಕೆ ಈ ಕಡೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ನೋಡಿ, ಈ ಕಡೆ ಸ್ವಲ್ಪ ಮಸಾಲೆ ಸಾಂಬಾರಿಗೆ ಹುರ್ಕೋಬೇಕು. ಅಂದರೆ ಉದ್ಕ ಮಾಡೋದಕ್ಕೆ ಹುರ್ಕೋಬೇಕು. ಈಗ ಏನೇನು ಹುರ್ಕೋಬೇಕು ಅಂತ ಹೇಳಿದರೆ ನೋಡಿ, ಫಸ್ಟು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ, ಒಣಮೆಣ್ಸಿನ್ಕಾಯಿ ಸ್ವಲ್ಪ, ಬೆಳ್ಳುಳ್ಳಿ, ಒಂದೆರಡು ಟೊಮೊಟೊ. ನಿಮಗೆ ಟೊಮೊಟೊ ಹುಣಸೆ ಹುಳಿ ಹಾಕ್ಕೋಬೋದು. ಹುಣಸೆ ಹುಳಿ ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹುಣಸೆ rasam ಕೂಡ ಹಾಕ್ತೀನಿ, ಸ್ವಲ್ಪ ಟೊಮೊಟೊ ಕೂಡ ಹಾಕ್ತೀನಿ. ನೋಡಿ, ಒಂದೆರಡು ಎಸಳು ಕರಿಬೇವಿನ ಸೊಪ್ಪು, ಮತ್ತು ಜೀರಿಗೆ ಸ್ವಲ್ಪ ಇಷ್ಟನ್ನು ಹಾಕಿ ಚೆನ್ನಾಗಿ ಮಗಸ್ಕೋಬೇಕು. ಅಂದರೆ ಚೆನ್ನಾಗಿ ಇದು ಹುರ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಇದನ್ನ ಹುರ್ಕೋಬೇಕು ಎಲ್ಲನೂ. ಸ್ವಲ್ಪ ಹಸಿ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಸ್ವಲ್ಪ ಧನಿಯಾ ಪುಡಿ ಇದು ಹಾಕ್ಬಿಟ್ಟು ಇದ್ರ ಜೊತೆಯಲ್ಲಿ ಸ್ವಲ್ಪ ಉದ್ಕಕ್ಕೆ ಇದು ಕಾಳು ನೋಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಬೇಳೆ ಇರುತ್ತಲ್ಲ, ಈ ಬೇಳೆನ ಬಸ್ಕೊಂಡ್ಬಿಟ್ಟು ಇದು ರುಬ್ಬೋದ್ರ ಜೊತೆಲೆ ಹಾಕ್ಕೊಂಡು ರುಬ್ಕೋಬೇಕು. ನೋಡಿ, ಈಗ ಬೇಳೆನ ಸೈಡಲ್ಲಿ ಇಟ್ಟಿದ್ದೀನಿ ಬಸ್ಬಿಟ್ಟು. ಈಗ ಸ್ವಲ್ಪ ಸಾಂಬಾರಿಗೆ ಒಗ್ಗರಣೆ ಹಾಕೋಣ. ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜೀರಿಗೆ ಮತ್ತು ಒಂದೆರಡು ಒಣಮೆಣಸಿನ್ಕಾಯಿ. ನೋಡಿ, ಈರುಳ್ಳಿ ಮತ್ತು ಆಮೇಲೆ ಈ ರುಬ್ಬಿಟ್ಕೊಂಡಿದ್ದೀವಲ್ಲ ಇದು ಮಸಾಲೆನ ಹಾಕ್ತಾಯಿದ್ದೀನಿ. ನೋಡಿ, ಮಸಾಲ ರುಬ್ಬಿರೋ ಮಸಾಲ ಒಗ್ಗರಣೆಯೊಳಗೆ ಹಾಕ್ಬಿಟ್ಟು ಚೆನ್ನಾಗಿ ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು. ಈಗ ಬೇಳೆನ ಬಸ್ದು ಇಟ್ಟಿದ್ವಲ್ಲ ಅದು ಹಾಕ್ಬೇಕು. ನೋಡಿ, ನೋಡಿ, ಬೇಳೆ ಸೊಪ್ಪು ಬೆಂದಿತ್ತಲ್ಲ ಅದೇ ಕಟ್ಟು ಇದು. ನೋಡಿ, ಕಟ್ಟನ್ನು ಇದರೊಳಗೆ ಹಾಕ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡಿ ಇದು ಈಗ ಉದ್ಕ ರೆಡಿ ಆಗ್ತಾ ಇದೆ. ಇದು ಮರಳಿಬಿಟ್ರೆ ಉದ್ಕ ಆಗುತ್ತೆ. ಈ ಥರ ನೀವು ಮಾಡ್ತೀರಾ ಅಥವಾ ಹಸಿ ಉದ್ಕ ಅಂತ ಮಾಡ್ತಾರೆ, ನಾವು ಕೂಡ ಮಾಡ್ತೀನಿ ಹಸಿ ಉದ್ಕ. ಈಗ ಚಳಿಗಾಲ ಅಲ್ವಾ, ಅದಕ್ಕೆ ಸ್ವಲ್ಪ ಬಿಸಿ ಬಿಸಿ ಇದ್ದರೆ ಚೆನ್ನಾಗಿರುತ್ತೆ ಮುದ್ದೆಗೆ ಅಂತ ಈ ಬಿಸಿ ಉದ್ಕ ಮಾಡ್ತಾಯಿದ್ದೀನಿ. ಅಂದರೆ ಮಳಸುದ್ಕ ಅಂತ ಹೇಳ್ತಾರೆ, ಯಾಕಂದರೆ ಬಿಸಿ ಮಾಡ್ಕೊಂಡು ಊಟ ಮಾಡ್ಬೋದು ಅಂತ. ಹಸಿ ಉದ್ಕ ಆದರೆ ತಣ್ಣಗಿರುತ್ತಲ್ಲ, ಈ ಚಳಿಗೆ ಅಷ್ಟು ಇದು ಅನಿಸಲ್ಲ, ಚೆನ್ನಾಗಿ ಅನಿಸಲ್ಲ ನಮಗೆ. ಅದಕ್ಕೆ ಈ ಬಿಸಿ ಉದ್ಕನ ಮಾಡ್ತಾಯಿದ್ದೀನಿ. ನೋಡಿ, ಇದು ಸಾಂಬಾರಿಗೆ ರೆಡಿಯಾಗಿದೆ. ಇದು ಕುದಿ ಬರಬೇಕು, ಸ್ವಲ್ಪ ಕುದಿ ಬಂದರೆ ಸಾಂಬಾರು ಆಗುತ್ತೆ. ಮುಚ್ಚಿದ್ದಾನೆ ಇದು ಸೈಡಲ್ಲಿ. ಇನ್ನೊಂದು ಸೈಡಲ್ಲಿ ನೋಡಿ ಕಾಳಿಗೆ ಒಗ್ಗರಣೆಗೆ ಹಾಕ್ತೀನಿ, ತೋರಿಸ್ತೀನಿ ನೋಡಿ. ಆಗಲೇ ಹುರ್ಕೊಂಡಿದ್ವಲ್ಲ, ಅದೇ ಬಾಣಲಿಲಿ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಅದಕ್ಕೆ ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಮತ್ತು ಒಂದೆರಡು ಒಣಮೆಣಸಿನ್ಕಾಯಿನ ಹಾಕ್ತೀನಿ. ಈ ರೀತಿ ಚೆನ್ನಾಗಿ ಹುರ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಲರ್ ಬಂದ ತಕ್ಷಣ ನಾವು ಇಲ್ಲಿ ಸೈಡಲ್ಲಿ ಸೊಪ್ಪು ಮತ್ತು ಬೇಳೆನ ಬೇಯಿಸಿ ಇಟ್ಕೊಂಡಿದ್ದೀವಿ. ಅದನ್ನು ಈ ರೀತಿ ಸ್ವಲ್ಪ ಹಿಂಡಿಬಿಟ್ಟು ಈ ರೀತಿ ನೋಡಿ, ಎಲ್ಲ ಸೊಪ್ಪನ್ನು ಹಿಂಡಿ ಈ ರೀತಿ ಹಾಕಿದ್ದೀನಿ ಒಗ್ಗರಣೆ ಒಳಗೆ. ಮತ್ತು ಇದಕ್ಕೂ ಕೂಡ ಹಸಿಕಾಯಿ ತುರಿನ ಹಾಕೋಬೇಕು. ಇದು ಈಗ ಕಾಳು ಕೂಡ ರೆಡಿಯಾಗಿದೆ. ಒಂದು ಸೈಡು ಸಾಂಬಾರು ಆಗ್ತಾಯಿದೆ, ಒಂದು ಸೈಡು ಕಾಳು ರೆಡಿ ಆಗ್ತಾಯಿದೆ. ಇಷ್ಟಾದರೆ ಇದು ರೆಡಿ ಆಯಿತು. ನೋಡಿ, ಕೆಲಸ ಜಾಸ್ತಿ ರುಚಿ ಹೆಚ್ಚು ಅಂತ. ಎಷ್ಟು ಕೆಲಸ ಜಾಸ್ತಿ ಆಗುತ್ತೆ ರುಚಿಯೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಇದು ಇವಾಗ ರೆಡಿ ಆಯಿತು. ಇದನ್ನು ಮುಚ್ಚಿಟ್ಟು ನೋಡಿ, ಕುದಿ ಬಂತು ಸಾಂಬಾರು. ಉದಕ ರೆಡಿ ಆಯಿತು. ಈ ಕಡೆ ಉದ್ಕದ ಕಾಳು ರೆಡಿ ಆಯಿತು, ಉದ್ಕನೂ ರೆಡಿ ಆಯಿತು. ಈಗ ಮುದ್ದೆ ರೆಡಿ ಆಗಬೇಕು ಅಷ್ಟೇ ಬಾಕಿ. ನೋಡಿ, ಎಷ್ಟು ಘಮ ಘಮ ಅಂತಿದೆ ಅಂತ ನಿಮಗೆ ಗೊತ್ತಾಗ್ತಿಲ್ಲ, ನನಗೆ ಗೊತ್ತಾಗ್ತಾ ಇದೆ. ನೀವು ಮಾಡ್ತೀರಲ್ಲ ಈ ಥರ, ಆವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಒಟ್ಟಿನಲ್ಲಿ ಟ್ರೈ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿ, ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನನಗೆ ಇಷ್ಟು ಸಾಕು, ಇಷ್ಟು ಗಟ್ಟಿ ಮಾಡ್ಕೊಂಡಿದ್ದೀನಿ ನಾನು. ತೆಳ್ಳಗೆ ಬೇಕಾದ್ರೆ ತೆಳ್ಳು ಮಾಡ್ಕೊಳ್ಳಿ, ಗಟ್ಟಿ ಬೇಕಾದ್ರೆ ಗಟ್ಟಿ ಮಾಡ್ಕೊಳ್ಳಿ.
ನೋಡಿ, ಮುದ್ದೆ ಮಾಡ್ತೀನಿ. 3 ಮುದ್ದೆ ಮಾಡ್ತಾಯಿದ್ದೀನಿ ನಾನು. ನಾವು 3 ಜನ ಇದ್ದೀವಿ, 3 ಮುದ್ದೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಮುದ್ದೆನ ಕುಕ್ಕರು ಅದು ಇದು ಅಂತ ಎದೆದ್ರಾಗ ಮಾಡ್ತಾರೆ. ಮುದ್ದೆ ಪಾತ್ರೆಯಲ್ಲೇ ಮಾಡೋದು, ಕುಕ್ಕರಲ್ಲೆಲ್ಲ ಸರಿ ಬರಲ್ಲ. ನೋಡಿ, ಸ್ವಲ್ಪ ಹಸಿ ಇದ್ದಂಕನೆ ನೀರು ಸ್ವಲ್ಪ ನೀರು ಹಿಟ್ಟು ಹಾಕ್ಬಿಟ್ಟು ಒಂದು ಸ್ಪೂನು ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಂಡು ಸ್ವಲ್ಪ ಹಿಟ್ಟು ಹಾಕಿಬಿಟ್ಟು ಈ ಥರ ಹಸಿ ಸ್ವಲ್ಪ ನೀರಿರುತ್ತಲ್ಲ, ಉಗುರು ಬೆಚ್ಚಗೆ ನೀರಾಗುತ್ತೆ. ಆವಾಗ ಸ್ವಲ್ಪ ಹಿಟ್ಟಾಕಿ ಈ ರೀತಿ ಕದರಿಬಿಟ್ರೆ ಮುದ್ದೆ ಚೆನ್ನಾಗಾಗುತ್ತೆ, ಗಂಟಾಗಲ್ಲ. ನೀವು ಸ್ವಲ್ಪ ಈ ರೀತಿ ಗೂರಾಡ್ಕೊತ ಇದ್ದರೆ ಅದೇ ಗಟ್ಟಿ ಬರುತ್ತೆ, ಗಂಜಿ ಥರ ಆಗುತ್ತೆ. ಈ ಥರ ನೋಡಿ, ಈ ಥರ ಮಾಡ್ಕೊತಿದ್ರೆ ಸ್ವಲ್ಪ ಅದು ಕುದ್ದು ಕುದ್ದು ಗಟ್ಟಿ ಬರುತ್ತೆ, ಗಂಟುಗಳು ಆಗೋದಿಲ್ಲ. ಅದೇ ಮುದ್ದೆ ಅದಕ್ಕೆ ಕರೆಕ್ಟಾಗಿರುತ್ತೆ. ನೋಡಿ, ಹೀಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ಈ ಥರ ಆಗುತ್ತೆ. ಇದೇ ಮುದ್ದೆ ಮಾಡೋದಕ್ಕೆ ಆದ ಕರೆಕ್ಟಾಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಈಗ ಇದಕ್ಕೆ ಹಿಟ್ಟು ಸೆಂಟ್ರಲ್ಲಿ ಹಿಟ್ಟನ್ನು ಹಾಕಿ ಒಂದು 2-5 ನಿಮಿಷ ಕುದಿಸಿ ಚೆನ್ನಾಗಿ. ಒಂದು 5 ನಿಮಿಷ ಆದ ತಕ್ಷಣ ಮತ್ತೆ ಚೆನ್ನಾಗಿ ತಿರುವಾಡ್ಬಿಟ್ರೆ ಮುದ್ದೆ ಚೆನ್ನಾಗಾಗುತ್ತೆ. ನೋಡಿ, 5 ನಿಮಿಷ ಆಯಿತು. ನಾನು ಮುದ್ದೆ ತಿರುಗ್ತೀನಿ. ನೋಡಿ, ಸಣ್ಣ ಚೌಟಲ್ಲೇ ಈ ರೀತಿ ಅಂದ್ಕೊಂಡ್ರೆ ಮುದ್ದೆ ನೋಡಿ ನೋಡಿ ಮುದ್ದೆ ಹಾಗೆ ಹೋಯ್ತು. ನೋಡಿ, ಮುಗ್ದೋಯ್ತು ಮುದ್ದೆ ಕೆಲಸ. ಸ್ವಲ್ಪ ಬಿಗಿ ಹಿಡ್ಕೊಂಬಿಟ್ಟು ತಿರುವಿದ್ರೆ ಮುಗೀತು. ನೋಡಿ, ಇಷ್ಟು ಗಟ್ಟಿ ಆದರೆ ಸಾಕು. ಇವಾಗ ಮುದ್ದೆನ ತೊಟ್ಟಬೇಕು ಅಷ್ಟೇ. ನೋಡಿ ಫ್ರೆಂಡ್, ಫೈನಲಿ ಉದ್ಕ ಮುದ್ದೆ ರೆಡಿ ಆಯಿತು. ಹೇಗಿದೆ ಅಂತ ತಿಳಿಸಿ. ನೀವು ಕೂಡ ಮಾಡಿ ಟ್ರೈ ಮಾಡಿ, ಚೆನ್ನಾಗಿದೆ, ಚೆನ್ನಾಗೇ ಬರುತ್ತೆ. ನೋಡಿ, ಮುದ್ದೆ, ಸಾರು, ಕಾಳು ಮತ್ತು ರೈಸ್ ಇಷ್ಟನ್ನು ಈ ಚಳಿಯಲ್ಲಿ ಬಿಸಿ ಬಿಸಿಯಾಗಿ ಊಟ ಮಾಡಿ ಚೆನ್ನಾಗಿರುತ್ತೆ. Thank you friend. Comment ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you friends. Subscribe ಆಗೋದನ್ನು ಮಾತ್ರ ಮರಿಬೇಡಿ, ಲೈಕ್ ಕೊಡಿ, ಎಂಕರೇಜ್ ಮಾಡಿ. Thank you, thank you, thank you.